ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು Supritha Ganesh. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಗೈಸ್. ಗೈಸ್ ಬನ್ನಿ, ಇವತ್ತು ನಾನು ನಿಮಗೆ ಸ್ಲೀವ್ ಯಾವ ಥರ ಕಟ್ಟಿಂಗ್ ಮಾಡೋದಂತ ತೋರಿಸ್ತಿದ್ದೇನೆ. ಸಪ್ರೇಟಾಗಿ ಅಂದರೆ ಮೆಜರ್ಮೆಂಟ್ ಇಟ್ಟು ಯಾವ ಥರ ಸ್ಲೀವ್ ಕಟ್ ಮಾಡೋದಂತ ತೋರಿಸ್ತಿದ್ದೇನೆ ಗೈಸ್, ನೋಡ್ಕೊಳ್ಳಿ ಬನ್ನಿ. ಮೊದಲಿಗೆ ಈ ಥರ ಸ್ಟ್ರೈಟ್ ಒಂದು ಲೈನ್ ಹಾಕ್ಕೊಳ್ಳಿ. ಬಟ್ಟೆ ಫೋಲ್ಡಿಂಗ್ ಮತ್ತು ಪೇಪರ್ ಕಟ್ಟಿಂಗ್ ಅದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೇನೆ. ಹಾಗೆ ನೋಟ್ಸ್ ಕೂಡ ಸಪ್ರೇಟಾಗಿ ಬರೆದು ತೋರಿಸ್ತೇನೆ. ಓಕೆ ಗೈಸ್, ನೋಡಿ ಈ ಥರ ಡಬಲ್ ಲೈನ್ ಹಾಕ್ಕೊಳ್ಳಿ. ಒಂದು 1/4 ಇಂಚು 0.1 ಇಂಚಿಗೆ, ಇಲ್ಲದ್ರೆ ಸ್ಟಾರ್ಟಿಂಗ್ ಸ್ಟಿಚ್ ಮಾಡೋದಾದರೆ ಅರ್ಧ ಇಂಚು ಸಹ ಆಗ್ಬೋದು. ಓಕೆನಾ? ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು, ಇಲ್ಲಾಂದರೆ 1/4 ಪಾಯಿಂಟ್ ಒಂದು ಲೈನ್. ಓಕೆನಾ? ಈ ಥರ ಲೈನ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಆಲ್ರೆಡಿ ಮೆಜರ್ಮೆಂಟ್ ರೆಡಿ ಉಂಟು, ಅದಕ್ಕೋಸ್ಕರ ನಾನು ನಿಮಗೆ ತೋರಿಸ್ತಿದ್ದೇನೆ. ಈ ಥರ ಇಟ್ಟು ಇದು ಸ್ಲೀವು. ಓಕೆ, ಇದು ಸ್ಲೀವು ಕಾಣ್ತುಂಟಲ್ಲ ಗೈಸ್. ಈ ಸ್ಲೀವನ್ನು ನಾನು ಹೀಗೆ ಇಟ್ಟು ಕರೆಕ್ಟಾಗಿ ಇದೇ ಮೆಜರ್ಮೆಂಟಿಗೆ ಹಾಕೋದು. ಈ ಥರ ನೋಡ್ಕೊಳ್ಳಿ. ಫಸ್ಟಿಗೆ ಸ್ಲೀವ್ ರೌಂಡ್ ಬಟ್ಟೆಯಲ್ಲಿ ಯಾವ ಥರ ಅಂತ ಹೇಳಿಕೊಡ್ತಿದ್ದೇನೆ. ಸ್ಲೀವ್ ರೌಂಡು ಮೊದಲಿಗೆ ಈ ಥರ ಇಟ್ಕೊಳ್ಳಿ. ಸ್ಲೀವ್ ರೌಂಡು ಅಲ್ಲಿ ಒಂದು ಮಾರ್ಕ್ ಮಾಡಿ. ನೆಕ್ಸ್ಟ್ ಲೆಂತ್, ಸ್ಲೀವ್ ಲೆಂತ್ ಹೀಗೆ ಕರೆಕ್ಟಾಗಿ ಇಟ್ಕೊಂಡು ನೋಡಿ ಇಲ್ಲಿ. ಓಕೆ, ಇದು sleeve round. Next sleeve length ಕಾಣೋದಿಲ್ವಾ? ಸರಿ, ಈಗ ಕಾಣ್ತಲ್ಲ. ಓಕೆ, ಇಲ್ಲಿ ಸ್ಲೀವ್ ಲೆಂತ್. ಈಗ ಈ ಥರ ಫೋಲ್ಡಿಂಗ್ ಉಂಟಲ್ಲ, ಕರೆಕ್ಟಾಗಿ ಹೀಗೆ ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಸ್ಲೀವ್ ಲೆಂತಿಗೆ ಮಾರ್ಕ್ ಮಾಡಿ. ಲೆಂತಿಗೆ ಮಾರ್ಕ್ ಮಾಡಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚ್, ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚ್. ನೆಕ್ಸ್ಟ್ ಇದನ್ನೇ ಹೀಗೆ ಕರೆಕ್ಟಾಗಿ ಹೀಗೆ ಇಟ್ಕೊಂಡು ಈ ಥರ ಹೀಗೆ ಇಟ್ಕೊಂಡು ಇಲ್ಲಿ ಲಾಸ್ಟ್ ಪಾಯಿಂಟ್ ಉಂಟಲ್ಲ, ಅಲ್ಲಿಗೊಂದು ಮಾರ್ಕ್ ಮಾಡಿ. ಹಾರ್ಮೋಲ್ ಶೇಪ್ ಅಂತ ಈ ಥರ ಶೇಪ್ ಕೊಡಲಿಕ್ಕೆ ಇಲ್ಲೊಂದು ಮಾರ್ಕ್ ಮಾಡಿ ಹಾರ್ಮೋಲ್ ಶೇಪಿಗೆ. ನೆಕ್ಸ್ಟ್ ಇದನ್ನು ಹೀಗೆ ಇಟ್ಕೊಂಡು ನೆಕ್ಸ್ಟ್ ಟೇಪಲ್ಲಿ ಬೇಕಿದ್ದರೆ ಪುನೊಮ್ಮೆ ನೋಡಿ ಸ್ಲೀವ್ ಲೆಂತ್ ಎಷ್ಟು ಉಂಟಂತ. 9 ಉಂಟು. 9 ಪ್ಲಸ್ ಹಾಫ್ ಇಂಚ್, 9.5.
ಇಲ್ಲಿಂದ ಇಲ್ಲಿಗೆ ಕರೆಕ್ಟ್ ಬಂದಿದೆ. ಸ್ವಲ್ಪ ಬೇಕಿದ್ರೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಇಡ್ಬೋದು ಹಾಗೆ. ಓಕೆ, ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಹಾರ್ಮೋನ್ ಶೇಪಿಗೆ ಎಷ್ಟು 6.5 ಉಂಟು ಅದು ಅಷ್ಟೇ ಇಡಿ, ಜಾಸ್ತಿ ಬೇಡ, ಅಷ್ಟೇ ಇಟ್ಕೊಳ್ಳಿ. ಮೆಜರ್ಮೆಂಟಲ್ಲಿ ಎಷ್ಟು ಉಂಟು ಅಷ್ಟೇ ಹೀಗೆ ಇಟ್ಕೊಂಡ್ರೆ ಸಾಕು. ನೆಕ್ಸ್ಟ್ ಇಲ್ಲಿಂದ ನೀವು ಇಲ್ಲಿ ಸ್ಲೀವ್ ಲೆಂತ್ 9.5 ಇಟ್ಟಿದ್ರಲ್ಲ, ಈ ಕಡೆ ಸಹ 9.5. ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ನಮಗೆ ಈಗ ತುಂಬ ದಪ್ಪ ಇದ್ದರೆ ಅವರಿಗೆ ಇಲ್ಲಿಂದ ಕೆಳಗೆ 3.5, ಇಲ್ಲದ್ರೆ 3 ಸಾಕು. ಹಾಗೆ ಆ ಥರ ಉಂಟು. ಅದು ನೆಕ್ಸ್ಟ್ ನಿಮಗೆ ಕರೆಕ್ಟಾಗಿ ಡೀಟೇಲ್ಸ್ ಆಗಿ ಹೇಳಿಕೊಡ್ತೇನೆ. ಈಗ ಜಸ್ಟ್ ಅವರಿಗೆ 3.25 ಇಂಚ್ ಅಂದರೆ 3 ಪಾಯಿಂಟ್, ಓಕೆನಾ? ಅಂದರೆ 1/4 ಇಂಚು ಸ್ಟಿಚ್ಚಿಗೋಸ್ಕರ, ಅದಕ್ಕೋಸ್ಕರ 3 ಇಂಚು ಪ್ಲಸ್ 1/4 ಇಂಚು. ಓಕೆ, ಇಲ್ಲಿಂದ ಇಲ್ಲಿಗೆ ಹೀಗೆ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದು ಶೇಪ್ ಕೊಡೋದು ಇಲ್ಲಿಂದ ಇಲ್ಲಿಗೆ 2.5 ಈ ಥರ 2.5 ಇಡಿ. ಇಲ್ಲಿಂದ ಈ ಥರ ಹೀಗೆ ಶೇಪ್ ಕೊಡಿ, ಹೀಗೆ ಈ ಥರ ಶೇಪ್ ಕೊಟ್ಟು ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚು, ಒಂದು ಹಾಫ್ ಇಂಚು ಹೀಗೆ ಇಟ್ಕೊಂಡು ಇಲ್ಲಿಂದ ಈ ಥರ ಶೇಪ್ ಕೊಡಿ. ಓಕೆನಾ ಗೈಸ್? ನೆಕ್ಸ್ಟ್ ಇದನ್ನು ಜಾಯಿಂಟ್ ಮಾಡಿ, ಹಾರ್ಮೋನ್ ಶೇಪ್ ಮತ್ತು ಸ್ಲೀವ್ ರೌಂಡ್ ಇದು ಜಾಯಿಂಟ್ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ 1.5, ಇಲ್ಲಾಂದರೆ ಸ್ಕೇಲ್ ಇದು ಎಷ್ಟು ಬರುತ್ತೆ ಅಷ್ಟು 1.5 ಇರುತ್ತೆ ಹೀಗೆ. ಓಕೆ ಗೈಸ್, ನೋಡಿದ್ರಲ್ಲ ಯಾವ ಥರ ಸ್ಲೀವ್ ಕಟ್ ಮಾಡೋದಂತ. ಓಕೆ, ಕಟಿಂಗ್ ಮಾಡಿ ತೋರಿಸ್ತೇನೆ. ನೋಡ್ಕೊಂಡ್ರಲ್ಲ ಈ ಥರ ಹೀಗೆ ನೋಡಿದ್ರಲ್ಲ. ಈಗ ಕಟಿಂಗ್ ಮಾಡ್ತೇನೆ. ಹೀಗೆ ಇಲ್ಲಿಂದ ಈ ಥರ ಇಲ್ಲೊಂದು ಈ ಥರ ಮಿಡ್ಲ್ ಪಾಯಿಂಟಿಗೆ ನಾಚ್ ಹಾಕ್ಕೊಳ್ಳಿ, ಮಿಡ್ಲ್ ಪಾಯಿಂಟಿಗೆ. ಓಕೆ, ನೆಕ್ಸ್ಟ್ ಇಲ್ಲಿಂದ ಈ ಪಾಯಿಂಟಿಗೆ ಸಹ ನಾಚ್ ಹಾಕಿ. ಫೋಲ್ಡಿಂಗ್ ಯಾವ ಥರ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೇನೆ ನಾನು. ಒಂದೊಂದು ಸ್ಲೀವಿದು ಸುಮಾರು ವೀಡಿಯೋ ಮಾಡಲಿಕ್ಕುಂಟು, ಹಾಗಾಗಿ ಒಂದೊಂದು ತೋರಿಸ್ತಾ ಹೋಗ್ತೇನೆ ಈ ಥರ. ನೆಕ್ಸ್ಟ್ ಇದರಲ್ಲಿ 4 ಫೋಲ್ಡ್ ಬರುತ್ತೆ ಈ ಥರ, 2 ಫೋಲ್ಡ್, 2 ಪೀಸನ್ನು ತೆಗೆದು 2 ಪೀಸ್ ಮಾತ್ರ ಮೇಲ್ಗಡೆ, ಅದನ್ನು ಈ ಥರ ಫ್ರಂಟಿಗೆ ಶೇಪ್ ಕೊಡೋದು.
ಇದನ್ನು ಇನ್ನೂ ಡೀಟೇಲ್ಸ್ ಆಗಿ ಹೇಳಿಕೊಡ್ತೇನೆ. ಜಸ್ಟ್ ಇದು ಈಗ ಒಂದು ನಾನು ಕಟ್ಟಿಂಗ್ ಮಾಡ್ತಿದ್ದೇನೆ, ಅದಕ್ಕೋಸ್ಕರ ವೀಡಿಯೋ ಮಾಡಿ ತೋರಿಸ್ತಿದ್ದೇನೆ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಕಟ್ ಮಾಡ್ಕೊಳ್ಳಿ. ಈಗ ಎಷ್ಟು ನೋಡಿದ್ರಲ್ಲ, ಇದು ಶೇಪ್ ಕಟ್ ಮಾಡಿದ್ದೇನೆ. ಈ ಥರ ಶೇಪ್ ಕಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ನಾಚ್ ಕೊಟ್ಟಿದ್ದೇನೆ. ಇದು ಫ್ರಂಟ್ ಶೇಪು, ಇದು ಬ್ಯಾಕ್ ಶೇಪ್. ಓಕೆ, ಇಲ್ಲಿ ಸಹ ಫ್ರಂಟ್ ಶೇಪಿಗೆ ಒಂದು ಜಸ್ಟ್ ಈ ಥರ ಮಾರ್ಕ್ ಮಾಡ್ಕೊಳ್ಳಿ, ಅಂದರೆ ಸ್ಲೀವ್ ಅಟ್ಯಾಚ್ ಮಾಡುವಾಗ ನಿಮಗೆ ಗೊತ್ತಾಗಲಿಕ್ಕೆ. ಓಕೆ ಗೈಸ್, ಇವತ್ತಿನ ವಿಡಿಯೋ ನಾನು ಮುಗಿಸ್ತೇನೆ. ಓಕೆ, ಹಾಗೆ ನನ್ನ ವೀಡಿಯೋಗೆ ಎಲ್ಲರೂ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆ, ಬಾಯ್ ಗೈಸ್. ಜೈ ಶ್ರೀ ಕೃಷ್ಣ.